ಸಮಾಧಾನದಿಂದ ತಾವೆಲ್ಲ ನಿಂತ್ಕೊಂಡು ಈ ಮಹಾರಥೋತ್ಸವದಲ್ಲಿ ಪಾಲ್ಗೊಳ್ಳಬೇಕು. ಇಲ್ಲೆಲ್ಲ ನೋಡ್ತಾ ಇದ್ರೆ ಸುಮಾರು ಈ ಒಂದು 18 ಎಕರೆ ಭೂಮಿಯಲ್ಲಿ ಸುಮಾರು 6 ಲಕ್ಷ ಜನ ಸೇರಿರ್ತಕ್ಕಂಥ ದೃಶ್ಯವನ್ನ ನಾವು ಕಾಣ್ತಾ ಇದ್ದೇವೆ. ಇನ್ನು ಪೂಜ್ಯರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ, ಆಗಮಿಸ್ತಾ ಇದ್ದಾರೆ. ಇದೀಗ ಪರಮ ಪೂಜ್ಯರು ಆಗಮಿಸಿದ್ದಾರೆ. ಅಭಿನವ ಸಿದ್ಧಾರೂಢ ಮಹಾಸ್ವಾಮಿಗಳು ಮತ್ತು ಶ್ರೀಮಾನ್ಯರಂಜನ ಶಿವಾನಂದ ಮಹಾಸ್ವಾಮಿಗಳು ಸೊನ್ನ ಹಾಗೂ ಪರಮ ಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳು ತುಮಕೂರು ಎಲ್ಲರೂ ವೇದಿಕೆಯತ್ತ ಆಗಮಿಸ್ತಾ ಇದ್ದಾರೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ವೆಂಕಟೇಶ್ ಕುಮಾರ್ ರವರಿಂದ ಹರಗುರು ಚರಮೂರ್ತಿಗಳ ಸಾನ್ನಿಧ್ಯದಲ್ಲಿ ಜಾತ್ರಾ ಮಹೋತ್ಸವಕ್ಕೆ ಚಾಲನೆಯನ್ನ ನೀಡ್ತಾ ಇದ್ದಾರೆ. ಭಾರತದ ಪ್ರಖ್ಯಾತ ಹಿಂದೂಸ್ತಾನಿ ಗಾಯಕರು, ಕಲಾವಿದರು, ಪದ್ಮಶ್ರೀ ವಿಜೇತರು ಶ್ರೀ ವೆಂಕಟೇಶ್ ಕುಮಾರ್ ಅವರು ಮಹಾರಥೋತ್ಸವಕ್ಕೆ ಚಾಲನೆಯನ್ನ ನೀಡ್ತಾ ಇದ್ದಾರೆ.
ಒಂದ್ ನಿಮಿಷ ಮಾತಾಡ್ಲ. ದಯಾಘನ ಗವಿಸಿದ್ದೇಶನನ್ನ, ಗುರುನಾಥ ಶಿವಶಾಂತ ಶಿವಯೋಗಿಯನ್ನ ಹೃನ್ಮಂದಿರದಲ್ಲಿ ಸ್ಮರಿಸಿ 2025ರ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡ ಎಲ್ಲ ಪರಮ ಪೂಜ್ಯರ ಶ್ರೀಚರಣಗಳಿಗೆ ನಮಸ್ಕರಿಸಿ, ಈ ಯಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡ ಈ ಲಕ್ಷಾಂತರ ಜನಸ್ಥೋಮ ತಾವೆಲ್ಲ ಗವಿಸಿದ್ದೇಶನ ಪ್ರತಿರೂಪರೆಂದೇ ತಮಗೆಲ್ಲ ನಮಸ್ಕರಿಸುತ್ತಾ, ಈ ವರ್ಷದ ಜಾತ್ರಾ ಉದ್ಘಾಟನೆಗೆ ಒಬ್ಬ ವಿಶೇಷ ವ್ಯಕ್ತಿಗಳು ಬಂದಿದ್ದಾರೆ.
ಈ ನಾಡು ಕಂಡಂತ ಬಹುದೊಡ್ಡ ಹಿಂದೂಸ್ತಾನಿ ಸಂಗೀತದ ವಿದ್ವಾಂಸರು. ಅವರು ಹುಟ್ಟಿದ್ದು ಒಂದು ಸಣ್ಣ ಹಳ್ಳಿ. ಆ ಹಳ್ಳಿಯಲ್ಲಿ ಶಾಲೆಯೇ ಇರಲಿಲ್ಲ. ನಿಮಗೆ ಆಶ್ಚರ್ಯ, ಶಾಲೆ ಇಲ್ಲದ ಹಳ್ಳಿಯಲ್ಲಿ ಇಕೋ ಮಾಡಬೇಡ, ಇಕೋ ಕೊಡಬೇಡ, ಅದು ಸೌಂಡ್ ಇಕೋ ತೆಗೆ ಅಂತ. ಅವರು ಹುಟ್ಟಿದ್ದು ಒಂದು ಸಣ್ಣ ಹಳ್ಳಿ. ಅವರು ಹುಟ್ಟಿದ ಹಳ್ಳಿಯಲ್ಲಿ ಶಾಲೆಯೇ ಇರಲಿಲ್ಲ. ಶಾಲೆಯೇ ಇಲ್ಲದ ಹಳ್ಳಿಯಲ್ಲಿ ಹುಟ್ಟಿದ ವ್ಯಕ್ತಿ ಇವತ್ತು 3 ವಿಶ್ವವಿದ್ಯಾಲಯಗಳು ಅವರಿಗೆ ಗೌರವ ಡಾಕ್ಟರೇಟ್ ಕೊಟ್ಟಿವೆ ಎಂ ವೆಂಕಟೇಶ್ ಕುಮಾರ್ ಅವರಿಗೆ. ಅತ್ಯಂತ ಕಡುಬಡತನದಲ್ಲಿ ಹುಟ್ಟಿ ಅವರ ಮಾಮ ಮತ್ತು ಒಬ್ಬ ಸಂಗೀತ ಕಲಾವಿದರು ಅವರನ್ನು ಪುಟ್ಟರಾಜ ಗವಾಯಿಗಳ ಆಶ್ರಮಕ್ಕೆ ಕರ್ಕೊಂಡು ಹೋಗ್ತಾರೆ. ಅವರಿಗೆ ಎಷ್ಟು ಬಡತನ ಅಂದ್ರೆ, ಪುಟ್ಟರಾಜ ಗವಾಯಿಗಳು ಅವನಿಗೆ ಕುಂದಿರಿಸಿ ಒಂದು ಹಾಡು ಹಾಡಿಸಿ, ನಮ್ಮ ಮಠದಾಗ ಬಿಟ್ಟು ಹೋಗಂಗಿಲ್ಲ, ನೀವು ಕಲಿತ್ರ 12 ವರ್ಷ ಸಂಗೀತ ಕಲಿಬೇಕಂತ ಹೇಳಿದ್ರಂತವ್ರು. 12 ವರ್ಷಕ್ಕೆ ನೀವು ಮಠಕ್ಕೆ ನಮ್ಮ ಪುಣ್ಯಾಶ್ರಮಕ್ಕೆ ಒಂದು 100 ರೂಪಾಯಿ ಕೊಡ್ಬೇಕಂತ ಪುಟ್ಟರಾಜ ಗವಾಯಿಗಳು ಕೇಳಿದ್ರಂತ. ಅವ್ರ ತಂದೆ ತಾಯಿ ಹತ್ರ ಅವ್ರಿಗೆ ಕೊಡ್ಲಿಕ್ಕೆ 12 ವರ್ಷಕ್ಕೆ 100 ರೂಪಾಯಿ ಇರಲಿಲ್ಲ. ಕೊನೆಗೆ ಪುಣ್ಯಾಶ್ರಮಕ್ಕೆ 65 ರೂಪಾಯಿ ಕೊಟ್ಟು 12 ವರ್ಷ ಪುಟ್ಟರಾಜ ಗವಾಯಿಗಳ ಹತ್ರ ಅಧ್ಯಯನ ಮಾಡಿದ್ರು ಅವ್ರು. ಅಂದ್ರ ಒಬ್ಬ ಶಿಷ್ಯನ ಪ್ರತಿಭೆಯನ್ನು ಗುರುತಿಸಿದ ಪುಟ್ಟರಾಜ ಗವಾಯಿಗಳು 12 ವರ್ಷ ತಮ್ಮ ಪುಣ್ಯಾಶ್ರಮದಲ್ಲಿ ಇಟ್ಟುಕೊಂಡು ಓದಿಸಿ ಅವರನ್ನು ಹೊರಗೆ ಕಳಿಸಿದ್ರ ದೇಶ.